ಮೈಸೂರು ಜಿಲ್ಲೆ ಸಾಲಿಗ್ರಾಮ ಪಟ್ಟಣದಲ್ಲಿ ಜಗನ್ ಜ್ಯೋತಿ ಬಸವಣ್ಣನವರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಶಾಸಕ ಡಿ ರವಿಶಂಕರ್ ಚಾಲನೆ ನೀಡಿದರು. ಕಾಂಗ್ರೆಸ್ ಮುಖಂಡರು ಮತ್ತು ಅಧಿಕಾರಿಗಳು, ಬಸವಣ್ಣ ಅವರ ಅಭಿಮಾನಿಗಳು ಪಾಲ್ಗೊಂಡಿದ್ದರು. ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು ವರದಿ Mahadevcc ಬೇರ್ಯ.
ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ಸೂರ್ಯನೆದುರಲ್ಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ಸೂರ್ಯನೆದುರಲ್ಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ.
ಮಹಾನ್ ಚೇತನರು ಹನ್ನೆರಡನೇ ಶತಮಾನದಲ್ಲಿ ಈ ಒಂದು ಭವಿಷ್ಯದ ದೇಶದ ಜನದ ಆಡಳಿತ ಮತ್ತು ನಡವಳಿಕೆಗಳನ್ನು ಏನು ಕಾರ್ಯರೂಪಕ್ಕೆ ತಂದರೋ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಸಹ ಅದನ್ನು ಅನುಮೋದಿಸಿ ಆ ಒಂದು ಬೆಂಬಲಕ್ಕೆ ಅವರು ಒಂದು ಕಾನೂನು ತಂದು ಇದೇ ರೀತಿ ಇರಬೇಕು, ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರು, ಅನ್ಯಾಯಕ್ಕೆ ಒಳಗಾದವರಿಗೆ ಬೆಂಬಲವಾಗಿ ಕಾನೂನನ್ನು ರೂಪಿಸಿ ಅವರು ಸಹ ಮಹಾನ್ ಮಾನವತಾವಾದಿಗಳಾಗಿ ಮೆರೆದಿದ್ದಾರೆ.
ಬಸವಣ್ಣನವರು ಬೆಳೆದ ಬಂದ ಹಾದಿಯನ್ನು ಈ ಸಮಾಜವನ್ನು ತಿದ್ದಲು ಪ್ರಯತ್ನ ಪಡಿಸಿದ್ರು. ಅವರ ಒಂದು ವಚನವನ್ನು ಹೇಳಿ ಕೇಳ್ತವಳೆ, ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಆ, ಅಸ್ಪೃಶ್ಯತೆ ಬಗ್ಗೆ ಅನ್ಯರನ್ನು ದೂಷಿಸಬೇಡ.
ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ನಾವು ಅವರನ್ನು ಯಾವತ್ತೂ ಗೌರವಿಸ್ತೀವಿ. ಈ ಒಂದು ಬಸವ ಜಯಂತಿ ಶುಭಾಶಯಗಳು ತಮ್ಮೆಲ್ಲರಿಗೂ ತಿಳಿಸಿ, ಶಾಂತಿ ರೀತಿಯಿಂದ ಈ ಒಂದು ಕಾರ್ಯಕ್ರಮ ನೋಡ್ತಾ ಇದ್ರಿ. ತಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಬಸವಣ್ಣ ನಿಮ್ಮೆಲ್ಲರಿಗೂ ಆರೋ ಆರೋಗ್ಯ, ಆಯಸ್ಸು, ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಮುಂದಿನ ದಿನಗಳಲ್ಲಿ ನಮ್ಮದು ಒಂದು ದೊಡ್ಡ ಮಿನಿ ವಿಧಾನಸೌಧ ಆಗಲಿ, ಸಾಹೇಬರು ಒಂದು ನಮ್ಮ ಅದನ್ನ ಅನು ಅದು ಮಾಡಿ ಕೊಟ್ಟಿದ್ದಾರೆ ನಮಗೆ. ಯಾಕಂದ್ರೆ ಸರ್ಕಾರದಿಂದ ಗ್ರ್ಯಾಂಟ್ ಆಗಿದೆ, ಜಾಗವನ್ನು ಗುರುತಿಸಬೇಕು. ಜಾಗವನ್ನು ಗುರುತಿಸಿ ಒಂದು ನಾವು ವಿಶಾಲವಾದ ಒಂದು ದೊಡ್ಡ ಕಚೇರಿಯನ್ನು ಮಿನಿ ವಿಧಾನಸೌಧವನ್ನು ಕಟ್ಟೋಣ. ಸಾಹೇಬ್ ನಮಗೆ ಸಪೋರ್ಟ್ ಮಾಡ್ತಾರೆ, ಒಂದು ದೊಡ್ಡ ಆಫೀಸನ್ನು ಮಾಡೋಣ ಮಾಡ್ಕೊಳ್ಳೋಣ ಹಾಗೂ ನಾವು ಬಸವಣ್ಣವರ ಹಾದಿಯಲ್ಲಿ ನಡೆಯೋಣ ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ಕೇಳ್ಕೊಳ್ತಾ.
ಇದರಲ್ಲಿ ತುಂಬ ಸವಾಲುಗಳಿದೆ. ಬಸವಣ್ಣನವರ, ಅಂಬೇಡ್ಕರ್ ಅವರ, ಬುದ್ಧನ ದರ್ಶನಗಳನ್ನು, ಆದರ್ಶಗಳನ್ನು, ತತ್ವಗಳನ್ನು ಯಥಾವತ್ತಾಗಿ ಪಾಲಿಸ್ಕೊಂಡು ನಾವು ಹೋಗ್ತೀವಿ ಅನ್ನೋ ದಾರಿನಲ್ಲಿ ಬೇಕಾದಷ್ಟು ಅಡೆತಡೆಗಳಿದ್ದಾವೆ. ಆ ನೆಪವನ್ನು ಹೇಳಿಕೊಂಡು ಆ ತತ್ವಗಳನ್ನು, ಆದರ್ಶಗಳನ್ನು ಸಾರಾಸಗಟಾಗಿ ನಾವು ದೂರ ಇಟ್ಟು ಬದುಕ್ತಕ್ಕಂಥದ್ದು ಈ ಸಮಾಜದ ಭವಿಷ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ.
ನಿಟ್ಟಿನಲ್ಲಿ ಈಗಾಗಲೇ ನಾನು ನಮ್ಮ ರೆವಿನ್ಯೂ ಮಿನಿಸ್ಟರ್ ಹತ್ರ ಕೂಡ ಚರ್ಚೆಯನ್ನು ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ನಮ್ಮ ಸಾಲಿಗ್ರಾಮ ಪಟ್ಟಣವನ್ನು ಪಟ್ಟಣ ಪಂಚಾಯಿತಿಯಾಗಿ ಮಾಡಿಸುವಂಥ ನಿಟ್ಟಲ್ಲಿ ಈಗಾಗಲೇ ಕ್ರಮಗಳನ್ನು ತೆಗೆದುಕೊಂಡಿದ್ದೇನೆ. ವಿಶೇಷ ಆಸ್ಪತ್ರೆಯು ಕೂಡ ಒತ್ತಾಯವನ್ನು ಮಾಡಿದ್ವಿ. ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ವಿ. ಹನ್ನೆರಡನೇ ಶತಮಾನದಲ್ಲೇ ಅವರು ಅನುಭವದ ಮಂಟಪದ ಮುಖೇನ ಎಲ್ಲರಿಗೂ ಕೂಡ ತಿಳುವಳಿಕೆಯನ್ನು ಕೊಡುವಂಥ ನಿಟ್ಟಲ್ಲಿರ್ಬೋದು. ಅವರ ಒಂದು ವಿಚಾರಧಾರೆಗಳನ್ನು, ಅವರ ಮನಸ್ಸಲ್ಲಿರ್ತಕ್ಕಂಥ ಆಲೋಚನೆಗಳನ್ನು ಏನೆಲ್ಲ ಪರಿವರ್ತನೆ ಆಗಿರಬೇಕು ಅಂತಕ್ಕಂಥ ನಿಟ್ಟಲ್ಲಿ ಅವತ್ತೇ ಕ್ರಾಂತಿಕಾರಿ ಬದಲಾವಣೆಯನ್ನು, ಅವತ್ತೇ ದೊಡ್ಡ ಮಟ್ಟದ ಸಂದೇಶಗಳನ್ನು ಕೊಟ್ಟು ಕೊಡುವಂಥ ನಿಟ್ಟಲ್ಲಿ ಬಸವಣ್ಣನವರು ಚಿಂತಕರಾಗಿದ್ದರು. ಇದೀವಿ. ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಗಾಂಧಿ ಎಲ್ಲರೂ ಕೂಡ, ಇವೆಲ್ಲ ಮಹನೀಯರು ಕೂಡ ಹೇಳ್ತಾ ಇರ್ತಕ್ಕಂಥದ್ದು ಸಮಾಜ ಸುಧಾರಣೆ ಇರ್ತಕ್ಕಂಥ ವಿಚಾರ ಇರ್ಬೋದು, ಸಮಾಜದ ಬದಲಾವಣೆ ಇರ್ತಕ್ಕಂಥದ್ದು ಇರ್ಬೋದು.